ಸಮಾಜಕ್ಕೆ ತನ್ನದೇ ಆದ ಕೊಡುಗೆ ನೀಡಿರುವ ಅಖಿಲ ಅಮ್ಮಕೊಡವ ಸಮಾಜದ ವತಿಯಿಂದ ಏಪ್ರಿಲ್ ಇಪ್ಪತ್ತೇಳು ಹಾಗೂ ಇಪ್ಪತ್ತೆಂಟರಂದು ಒಂಬತ್ತನೇ ವರ್ಷದ ಅಮ್ಮಕೊಡವ ಕ್ರಿಕೆಟ್ ನಮ್ಮೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹಾತೂರು ಮೈದಾನದಲ್ಲಿ ನಡೆಯಲಿದೆ. ಸುಮಾರು ಇಪ್ಪತ್ನಾಲ್ಕು ತಂಡಗಳು ಭಾಗವಹಿಸಲಿದ್ದು, ಅಚ್ಚಿಯಂಡ ಕುಟುಂಬವು ಈ ಬಾರಿಯ ಜವಾಬ್ದಾರಿ ವಹಿಸಿಕೊಂಡಿದೆ. ಕೊಡಗಿನ ಆಚಾರ ವಿಚಾರ, ಪದ್ಧತಿ, ಪರಂಪರೆಗೆ ಅಮ್ಮಕೊಡವ ಸಮಾಜ ತನ್ನದೇ ಆದ ಕೊಡುಗೆ ನೀಡಿದೆ. ಗೋಣಿಕೊಪ್ಪಲುವಿನ ಅಮ್ಮಕೊಡವ ಸಮಾಜದಲ್ಲಿ ಏರ್ಪಡಿಸಿದ್ದ ಕಾರ್ಯಕ್ರಮದಲ್ಲಿ ಸಮಾಜದ ಅಧ್ಯಕ್ಷರಾದ ಬಾನಂಡ ಪೃಥ್ವಿ ಮಾಹಿತಿ ನೀಡಿದರು.
ಮಾನ್ಯ ಅಮ್ಮಕೊಡವ ಸಮಾಜ ಹಾಗೂ ಅಚ್ಚಂಡ ಕುಟುಂಬಸ್ಥರು ಸೇರಿ ನಡೆಸುವ ಒಂಬತ್ತನೇ ವರ್ಷದ ಕ್ರಿಕೆಟ್ ಹಬ್ಬಕ್ಕೆ ನಮ್ಮ ಜನಾಂಗದ ಎಲ್ಲ ಕುಟುಂಬಸ್ಥರಿಗೆ ಸ್ವಾಗತವನ್ನು ಬಯಸ್ತಾ, ನನ್ನೊಂದಿಗೆ ಇವತ್ತು ಅಚ್ಚಂಡ ಕುಟುಂಬದ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಅಚ್ಚಂಡ ಬೋಸ್ ಅವರಿದ್ದಾರೆ. ಅದೇ ರೀತಿ ಇಲ್ಲಿಯ ಕಾರ್ಯದರ್ಶಿಯಾದಂಥ ಅಚ್ಚಂಡ ಅಜಿತ್ ಅವರಿದ್ದಾರೆ. ಅದೇ ರೀತಿ ಅಚ್ಚಂಡ ಕುಟುಂಬದ ಮುಖ್ಯಸ್ಥರಾದ ವೇಣುಗೋಪಾಲ್ರವರಿದ್ದಾರೆ. ಅದೇ ರೀತಿ ನನ್ನೊಂದಿಗೆ ಅಮ್ಮಕೊಡವ ಸಮಾಜದ ಕಾರ್ಯದರ್ಶಿಯಾದಂಥ ಪುತ್ತಮನೆ ಅನಿಲ್ ಪ್ರಸಾದ್ ಅವರಿದ್ದಾರೆ. ಅದೇ ರೀತಿ ಅಮ್ಮಕೊಡವ ಸಮಾಜದ ನಿರ್ದೇಶಕರಾದಂಥ ಶ್ವೇತಾ ಅವರು ಹಾಗೂ ವಿದ್ಯಾ ಅವರಿದ್ದಾರೆ. ಅದೇ ರೀತಿ ಅಚ್ಚಂಡ ಕುಟುಂಬದ ಇನ್ನೋರ್ವ ಮುಖ್ಯಸ್ಥರು ಹಾಗೂ ಅಮ್ಮಕೊಡವ ಸಮಾಜದ ನಿರ್ದೇಶಕರಾದಂಥ ಮನೋಜ್ರವರಿದ್ದಾರೆ. ಇವರೆಲ್ಲರಿಗೂ ಸ್ವಾಗತವನ್ನು ಬಯಸ್ತಾ, ಅದೇ ರೀತಿ ಪತ್ ವರ್ಷಂಪ್ರತಿ ನಾವು ಅಮ್ಮಕೊಡವ ಸಮಾಜ ಹಾಗೂ ಈ ಬಾರಿ ಅಚ್ಚಂಡ ಕುಟುಂಬಸ್ಥರು ಒಂಬತ್ತನೇ ವರ್ಷದ ಕ್ರಿಕೆಟ್ ಹಬ್ಬಕ್ಕೆ ನಾವು ಇದೇ ತಾರೀಕು ಇಪ್ಪತ್ತೇಳು ರಂದು ಬೆಳಿಗ್ಗೆ ಚಾಲನೆಯನ್ನು ನೀಡ್ತಾ ಇದ್ದೇವೆ. ನಾವು ಈ ಒಂಬತ್ತು ವರ್ಷದಲ್ಲಿ ಒಂದೊಂದು ವರ್ಷಕ್ಕೂ ಒಂದೊಂದು ಕುಟುಂಬಸ್ಥರು ನಮಗೆ ಸಹಕಾರವನ್ನು ನೀಡಿ ಈ ಹಬ್ಬವನ್ನು ನಡೆಸಲಿಕ್ಕೆ ಉತ್ತಮವಾದಂಥ ಬೆಂಬಲವನ್ನು ನೀಡ್ತಾ ಇದ್ದಾರೆ. ಒಂದೊಂದು ಕ್ರಿಕೆಟ್ ಹಬ್ಬದಲ್ಲಿ ನಾವು ಒಂದೊಂದು ವಿಶೇಷತೆಯನ್ನು ಕಾಣ್ತಾ ಇದ್ದೀವಿ. ನಮ್ಮ ಜನಾಂಗದ ಅಭಿವೃದ್ಧಿ ಹಾಗೂ ಎಲ್ಲ ನಮ್ಮ ಸಂಸ್ಕೃತಿಯನ್ನು ಬಿಂಬಿಸುವಂಥ ಒಂದು ಕಾರ್ಯಕ್ರಮವನ್ನು ನಾವು ಒಂದೊಂದು ಮ್ಯಾಚ್ನಲ್ಲಿ ನಾವು ಹಮ್ಮಿಕೊಳ್ತಾ ಬಂದಿದ್ದೀವಿ. ಅದೇ ರೀತಿ ಈ ಬಾರಿಯೂ ಅಚ್ಚಿಯಂಡ ಕುಟುಂಬಸ್ಥರು ಭಾಳ ವಿಜೃಂಭಣೆಯಿಂದ ಎರಡು ದಿನದ ಸಾಂಪ್ರದಾಯಿಕ ಕ್ರಿಕೆಟ್ ಹಬ್ಬಕ್ಕೆ ಚಾಲನೆಯನ್ನು ನೀಡಲಿದ್ದಾರೆ. ಅಂದಿನ ಅಧ್ಯಕ್ಷ ಸ್ಥಾನವನ್ನು ವಹಿಸ್ತಕ್ಕಂಥ ಅಚ್ಚಿಯಂಡ ಕುಟುಂಬಸ್ಥರ ಅಧ್ಯಕ್ಷರಾದಂಥ ಶ್ರೀಮಾನ್ ಬೋಸು ಅವರು ಇರ್ತಾರೆ. ಅದೇ ರೀತಿ ಗೌರವಾಧ್ಯಕ್ಷರಾದಂಥ ಎ ಕೆ ಜನಾರ್ದನ್ ಅವರು ಇರ್ತಾರೆ ನಮ್ಮೊಂದಿಗೆ. ಅದೇ ರೀತಿ ಎ ಕೆ ಮುತ್ತಣಮಯ್ಯ ಅವರು ಸಹ ನಮ್ಮ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ನಮ್ಮ ಶ್ರೀಮಾನ್ ಅಜ್ಜಿಕುಟ್ರ ಎ ಎಸ್ ಪೊನ್ನಣ್ಣ, ಮಾನ್ಯ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರ ಹಾಗೂ ಶಾಸಕರು, ವಿಧಾನಸಭಾ ಕ್ಷೇತ್ರ ವಿರಾಜಪೇಟೆ ಅವರು ಸಹ ಭಾಗವಹಿಸಲಿದ್ದಾರೆ. ವಿಧಾನ ಪರಿಷತ್ ಸದಸ್ಯರಾದಂಥ ಮಂಡೆಪಂಡ ಸುಜಾ ಕುಶಾಲಪ್ಪನವರು ಸಹ ಆಗಮಿಸ್ತಾ ಇದ್ದಾರೆ. ಈ ಎರಡು ದಿನದ ಕಾರ್ಯಕ್ರಮಕ್ಕೆ ನಾವು ಎಲ್ಲ ನಮ್ಮ ಏನು ಅಮ್ಮ ಕೊಡವ ಸಮಾಜದ ಸರ್ವ ಜನಾಂಗವನ್ನು ನಾವು ನೀವೆಲ್ಲ ಬಂದು ನಮಗೆ ಸಹಕಾರ ಕೊಡಬೇಕು. ಅದೇ ರೀತಿ ಎಲ್ಲ ರೀತಿಯಲ್ಲೂ ನಮಗೆ ಸಹಕಾರವನ್ನು ನೀಡಬೇಕಂತೇಳಿ ನಮ್ಮ ಜನಾಂಗ ಬಾಂಧವರಲ್ಲಿ ನಾನು ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಅದೇ ರೀತಿ ನಮ್ಮೊಂದಿಗೆ ಇತರ ಏನು ಕೊಡಗಿನ ನಾವು ಎಲ್ಲ ಜನಾಂಗ ಸರ್ವ ಜನಾಂಗ ಶಾಂತಿಯ ತೋಟ ಹೇಳುವಂಥ ನಿಟ್ಟಿನಲ್ಲಿ ಭಾಳಷ್ಟು ಜನರು ನಮಗೆ ಹಿಂಭಾಗವಾಗಿ ಸಹಕಾರವನ್ನು ಸಲಹೆಯನ್ನು ನೀಡ್ತಾ ಬಂದಿದ್ದಾರೆ. ಅವರಿಗೂ ಸಹ ನಾವು ಈ ಸಂದರ್ಭದಲ್ಲಿ ವಿಶೇಷವಾಗಿ ಸ್ವಾಗತವನ್ನು ಬಯಸಬೇಕಾಗ್ತದೆ. ಈ ಬಾರಿ ಅಮ್ಮ ಕೊಡವ ಸಮಾಜದ ಹಿತದೃಷ್ಟಿಯಿಂದ ಸರ್ಕಾರದಿಂದಲೂ ಸಹ ನಮಗೆ ಅನುದಾನವನ್ನು ದೊರಕಿಸಿಕೊಟ್ಟಿದ್ದಾರೆ ಮಾನ್ಯ ಶಾಸಕರು. ಅವರಿಗೂ ನಾವು ಈ ಬಾರಿ ಅಮ್ಮ ಕೊಡವ ಸಮಾಜ ಹಾಗೂ ಅಚ್ಚಿಯಂಡ ಕುಟುಂಬಸ್ಥರ ಪರವಾಗಿ ನಾವು ಈ ಸಂದರ್ಭದಲ್ಲಿ ವಿಶೇಷವಾಗಿ ಧನ್ಯವಾದ ಮತ್ತು ವಂದನೆಗಳನ್ನು ಸಲ್ಲಿಸಬೇಕಾಗ್ತದೆ.
ಈಗಾಗಲೇ ಕಾರ್ಯಕ್ರಮದ ಯಶಸ್ವಿಗೆ ಸಕಲ ಸಿದ್ಧತೆ ಮಾಡಿಕೊಂಡಿರುವುದಾಗಿ ಅಚ್ಚಿಯಂಡ ಕುಟುಂಬದ ವ್ಯವಸ್ಥಾಪಕರಾದ ಅಚ್ಚಿಯಂಡ ವೇಣುಗೋಪಾಲ್ ಅವರು ತಿಳಿಸಿದರು.
ನಾವು ಅಚ್ಚಿಯಂಡ ಒಕ್ಕದವರು ಅಚ್ಚಿಯಂಡ ಒಕ್ಕದವರು ಇಪ್ಪತ್ತೇಳು ಇಪ್ಪತ್ತೆಂಟಿಗೆ ನಮ್ಮ ಅಮ್ಮ ಕೊಡವ ಸಮಾಜ ಪರವಾಗಿ ನಾವು ಈ ವರ್ಷ ಕ್ರಿಕೆಟ್ ಮ್ಯಾಚನ್ನು ನಡೆಸ್ತಾ ಇದ್ದೀವಿ. ಇದಕ್ಕಾಗಿ ಸಕಲ ಸಿದ್ಧತೆಯನ್ನು ನಾವು ಮಾಡಿಕೊಂಡಿದ್ದೀವಿ. ಹಾಗೆಯೇ ಇಪ್ಪತ್ತೇಳು ಬೆಳಿಗ್ಗೆ ಉದ್ಘಾಟನೆ ಸನ್ಮಾನ್ಯ ಶಾಸಕರಿಂದ, ವಿಧಾನ ಪರಿಷತ್ ಸದಸ್ಯರಿಂದ ಹಾಗೂ ನಮ್ಮ ಸೇವಾ ಆಶ್ರಮದ ಸ್ವಾಮೀಜಿಯಿಂದ ಮಧ್ಯಾಹ್ನ ಊಟದ ವ್ಯವಸ್ಥೆ. ಹಾಗೆಯೇ ಇಪ್ಪತ್ತ ನಾಲ್ಕು ತಂಡಗಳು ಒಕ್ಕದವರು ನಮಗೆ ಇದು ಕೊಡಿ ನೋಂದಣಿ ಮಾಡಿದ್ದಾರೆ ಆಟ ಆಡೋಕ್ಕೆ. ನಾವು ಎರಡು ದಿವಸದಲ್ಲಿ ಮುಗಿಸಿ ನಮ್ಮ ಸಮಾಜದ ಎಲ್ಲ ಸಹಕಾರ ತೆಗೆದುಕೊಂಡು ಎಲ್ಲರಿಗೂ ನಮ್ಮ ಪ್ರತಿಯೊಂದು ಕುಟುಂಬದಸ್ಥರು ಬಂದು ಸೇರುವ ಉತ್ತಮ ಪ್ರೋತ್ಸಾಹ ನೀಡಬೇಕಾಗಿ ನಾನು ಕೇಳ್ಕೊಳ್ತೀನಿ ಈ ಸಂದರ್ಭದಲ್ಲಿ.
ಒಕ್ಕದ ಅಧ್ಯಕ್ಷರಾದ ಅಚ್ಚಿಯಂಡ ಬೋಸು ಅಧ್ಯಕ್ಷತೆಯಲ್ಲಿ ಸಮಾಜದ ಹಲವು ಗಣ್ಯರು ಉಪಸ್ಥಿತರಿದ್ದರು.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.